Muddu Sose, Muddu Sose.
ಭವಾನಿ, ಮಗು ನಿಂತರನೇ ಮುದ್ದಾಗದೆ.
ರೀ, ನನ್ ತಮ್ಮ ಹೊಂಟೋದ್ನಾ?
ಇಲ್ಲ ಭವಾನಿ, ಆಚೆ ಕಡೆ ನಿಂತವ್ರೆ.
ರೀ ಪ್ಲೀಸ್ ಒಳಗ್ ಕರೀರಿ, ನಾನು ಅವನ್ನ ನೋಡ್ಬೇಕು, ಅವನ್ ಜೊತೆ ಮಾತಾಡ್ಬೇಕು. ಅವನು ಇವತ್ತು ಅಕ್ಕ ನಾನಿವ್ನಿ ಅಂತ ಜೋರಾಗಿ ಕೂಗ್ದ, ನಂಗೇನಾಗೋಯ್ತದೋ ಸಂಕಟ ಪಟ್ಟ. ಕರೀರಿ ಅವನ್ನ, ಅವನ ಜೊತೆ ಮಾತಾಡ್ಬೇಕು ರೀ.
ಸರಿ ಇರು. ಭದ್ರಾ, ನಿಮ್ಮ ಅಕ್ಕ ನಿನ್ನ ನೋಡ್ಬೇಕು ಅಂತ ಸಾನೆ ಆಸೆ ಪಡ್ತಾವಳೆ. ಒಂದೇ ಒಂದ್ಕಿತ ನೀವಿಬ್ರು ಒಳಗ್ ಬಂದು ಅವಳನ್ನ ಮಾತಾಡ್ಸ್ಕೊಂಡು ಹೋಗಿ.
ಹೆರಿಗೆ ಅನ್ನೋದು ತಾಯಿಗೆ ಪುನರ್ಜನ್ಮ ಇದ್ದಂಗೆ. ಅವಳು ಕೊಡೋ ಸಿಹಿ ಸುದ್ದಿ ಹಿಂದೆ ಸಾನೆ ನೋವಿರ್ತದೆ. ಮಗು ನಗು ಹೊಸ ಚೈತನ್ಯ ತಂದೈತೆ. ನೋಡ್ದೆ ಹೋಗೋದು ಏಟ್ ಸರಿ ನೀವೇ ಹೇಳಿ. ಈಟೆಲ್ಲ ಮಾಡಿದೀರ ಗೌಡ್ರೆ, ಒಂದೇ ಒಂದ್ ಕಿತ ಮಗಿನ್ ಮುಖ ನೋಡ್ಕೊಂಡು ಹೊಂಟೋಗೋಣ ಬನ್ನಿ ಗೌಡ್ರೆ.
ಅಣ್ತಮ್ಮ, ಈಟೆಲ್ಲ ಹೇಳ್ತಿದ್ರು ಯಾಕೆ ಯೋಚನೆ ಮಾಡ್ತಿದ್ಯಾ? ಬಾ ಅಣ್ತಮ್ಮ.
ಅಕ್ಕ, ಈಗ ಹೇಗಿದ್ದೀರಾ?
ಈ ಪ್ರಾಣ ನಿನ್ ಗಂಡ ನನಗ್ ಕೊಟ್ಟಿರೋ ಭಿಕ್ಷೆ ಕಣವ ವಿದ್ಯಾ. ಇವತ್ತೇನಾರು ಇವನ್ ಯಾವ್ರ್ ಬಂದಂಗ್ ಬರ್ನಿಲ್ಲ ಅಂದಿದ್ರೆ ಇವತ್ತು ನನ್ ಮಗ ಉಳಿತಿರ್ನಿಲ್ಲ. ರೀ, ನಮ್ಗೇನಾರು ಗಂಡ್ ಮಗ ಹುಟ್ಟಿದ್ರೆ ನಮ್ಮ ಅಪ್ಪಯ್ಯನ ಹೆಸರಿಡ್ಬೇಕು ಅಂತ ಹೇಳಿದ್ದೆ, ಎಪ್ತಿ ಇದ್ದದೆ.
ಎಲ್ಲ ಹೆಂಗ್ ಮರೀಲಿ ಭವಾನಿ? ಆಯ್ತು ಬಿಡು, ನೀನ್ ಹೇಳ್ದಂಗೆ ಆಗ್ಲಿ.
ಆದ್ರೀಗ ಬರೀ ನಮ್ಮ ಅಪ್ಪಯ್ಯನ ಹೆಸರು ಮಾತ್ರ ಅಲ್ಲ, ಅವನ್ ಪ್ರಾಣ ಕಾಪಾಡಿರೋ ಅವನ್ ಸೋದ್ರ ಮಾವನ ಹೆಸರು ಸೇರ್ಸಿ ಶಿವಭದ್ರ ಅಂತ ಇಡೋಣ.
ಅದಕ್ಕೇನಂತೆ ಭವಾನಿ, ಧಾರಾಳುವ ಕಟ್ಟಣ, ನಿನ್ನಿಷ್ಟನೇ ನನ್ನಿಷ್ಟ.
ಭದ್ರ, ನನ್ ಮಗಿನ್ ಸೋದ್ರ ಮಾವ ಆಗಿ ಅವನ್ನ ನಿನ್ ಕೈಲಿ ಎತ್ಕೊಂಡು ನಿನ್ನ ಹೆಸ್ರು ಅಪ್ಪಯ್ಯನ ಹೆಸ್ರನ್ನ ಅವನ್ ಕಿವಿಲಿ ಮೂರ್ ಕಿತ ಹೇಳ್ಬಿಡು ರೀ. ಮಗಿನ್ ಎತ್ಕೊಡಿ. ಯಾಕ್ ಭದ್ರ ಸುಮ್ನೆ ನಿಂತ್ಕೊಂಬಿಟ್ಟೆ? ನಿನ್ ಸೋದ್ರಳ್ಯ ಹೆಂಗವನೆ ನೋಡು.
ಸರಿ ನಡಿಯಮ್ಮ ಹೋಗುವ.
ಗೌಡ್ರೆ ಮಗು.
ಹೋಗೋಣ ಅಂತ ನಿಂಗೆ ತಾನೇ ಹೇಳ್ತಾ ಇರೋದು.
ಅಂತಮ್ಮ,
ಕ್ವಾಟ್ಲೆ ದಾರಿಯಾಗಿ ಬರ್ಬೇಕಾದ್ರೆ ಯಾರೋ ಗರ್ಭಿಣಿ ಹೆಣ್ಣು ನರಳಾಡ್ತಿದ್ಲು ಅಂತ ನಾವು ಕರ್ಕೊಂಬಂದ್ ಬಿಟ್ಟಿವಿ ಅಷ್ಟೇಯ. ಅದನ್ ಬಿಟ್ಟು ಇನ್ನೇನು ಇಲ್ಲ. ಏನೋ ಆಪರೇಷನ್ ಮಾಡ್ಬೇಕು ಅಂದಿದ್ ಒಂದೇ ಒಂದ್ ಕಾರಣಕ್ಕೆ ಇಟ್ಟೆಲ್ಲ ಮಾಡೀವಿ. ಇದನ್ನೆಲ್ಲ ಮಾಡಿರೋದ್ಕೆ ನಾನು ಯಾವ ಸಂಬಂಧನೂ ತಲೆಯಲ್ಲಿ ಇಟ್ಕೊಂಡಿಲ್ಲ. ಒಂದ್ ಹೆಣ್ಣಿಗೆ ಕಷ್ಟದ ಕಾಲದಲ್ಲಿ ಸಹಾಯ ಮಾಡ್ಬೇಕಿತ್ತು, ಮಾಡಿವ್ನಿ. ಇಲ್ಲೆಲ್ಲ ಒಳ್ಳೇದಾಗದೆ ಅನ್ಬೇಕೆ ನಮ್ ಕೆಲ್ಸ ಮುಗ್ದದೆ ಅಂತ ಅರ್ಥ. ಅದ್ ಬಿಟ್ಟು ನಾವಿಲ್ಲಿ ಸಂಬಂಧ ಬೆಳ್ಸಕ್ ಬಂದಿಲ್ಲ. ನಡಿ ಹೋಗುವ.
ನನ್ ಮಗಿನ್ ಮುಖನೂ ನೋಡ್ದಂಗ್ ಹೊಂಟೋದ್ನಲ್ಲ ವಿದ್ಯಾ.
ಅಕ್ಕ, ಇಂಥ ಟೈಮಲ್ಲಿ ನೀವ್ ಹಿಂಗೆಲ್ಲ ಕಣ್ಣೀರ್ ಹಾಕ್ಬಾರ್ದು. ಏನು ಯೋಚನೆ ಮಾಡ್ಬೇಡಿ, ಎಲ್ಲ ಒಳ್ಳೇದಾಯ್ತದೆ. ಕಣ್ಣೀರ್ ಒರ್ಸ್ಕೊಳ್ಳಿ ನೀವು. ನನ್ ಸೋದ್ರಿ ಅಳಿಮಯ್ಯನ ಇನ್ನೊಂದ್ ಕಿತ ನೋಡ್ತೀನಕ್ಕ.
ಚೆಲ್ವಾ, ಚೆಲ್ವಾ, ಅಣ್ಣ ನೀನೇ? ಇದ್ಯಾರಪ್ಪ ನನ್ನೇ ಚಲುವ ಅಂತ ಕರಿತಿದಾರೋ ಅಂತ ಅನ್ಕೊಂಬಿಟ್ಟೆ. ಏನಣ್ಣ ಸಮಾಚಾರ, ಚಂದಾಗಿದೆಯಾ?
ಚೆಂದಾಕಿದ್ದೇನು. ನಿನ್ನಿಂದ ಒಂದು ಕೆಲಸ ಆಗ್ಬೇಕಾಯ್ತು ಚಲ್ವ.
ಏ ಅದೇನು ಅಂತ ಹೇಳೋಣ, ನನ್ನ ಕೈಲಿ ಆಯ್ತದೆ ಅಂದ್ರೆ ಮಾಡ್ಕೊಡ್ತೀನಿ.
ಅದು ನನ್ನ ಪ್ರಮೋಷನ್ ವಿಷಯ. ನಿಮ್ಮ ಬೀಗರು ಶಿವರಾಮೇಗೌಡರಿಗೆ ಆ ಮಿನಿಸ್ಟ್ರು ಚೆನ್ನಾಗಿ ಪರಿಚಯ ಅವರಲ್ಲ, ಅವ್ರ ಕಡೆಯಿಂದ ಏಳಿಸಿದ್ರೆ ಹೊಸಿ ಅನುಕೂಲ ಆದಾತು ಅಂತ. ಅದಕ್ಕೆ ನೀನು ನಿಮ್ಮ ಬೀಗ್ರ ಹತ್ರ ವಿಷಯ ಮಾತಾಡಕ್ಕಾದತ್ತೆ.
ಏ ಅದೇನಂತ ಸುಲಭವಾದ ಕೆಲಸ ಅನ್ಕೊಂಡ್ಬಿಟ್ಟಣ. ನಮ್ ಬೀಗರು ಎಲೆಕ್ಷನ್ ನಿಂತ್ಕೊಂಡ್ಬಿಟ್ಟವ್ರೆ, ಅವರು ಶಾನೆ ಬ್ಯುಸಿ ಆಗವ್ರೆ. ಅದು ಅಲ್ಲದೆ ಇಂಥ ವಿಷಯ ಎಲ್ಲ ತಗೊಂಡು ನಮ್ ಬೀಗರ ಮುಂದ್ಗುಟ್ಟೆ ಹೋಗೋದು ನನಗೆ ಇಷ್ಟ ಆಗಕ್ಕಿಲ್ಲ ಅಂತೀನಿ.
ಏನ್ ಚೆಲ್ವ ಹಿಂಗೆ ಹೇಳ್ತಾ ಇದ್ದಿ? ನಂಗೋಸ್ಕರ ಇದೊಂದು ಸಹಾಯ ಮಾಡೋಕ್ಕಾಗಕ್ಕಿಲ್ವೇ?
ನೀನ್ ಹೇಳ್ದಂಗೆ ನಮ್ ಬೀಗರ ಹತ್ರ ಹೋದ್ರೆ ಇಂಥ ಕೆಲಸ ಎಲ್ಲ ಆಗ್ಬೋದು, ಆದ್ರೆ ಇಂಥ ಕೆಲಸ ಎಲ್ಲ ಮಾಡ್ಕೊಡಿ ಅಂತ ಅವ್ರ ಮುಂದ್ಗುಟ್ಟೆ ನಿಂತ್ಕೊಳ್ಳೋದು ಏನೋ ಚಂದ ಕಾಣಕ್ಕಿಲ್ಲ ಕಣಣ್ಣ. ಈಗ ಅವರು ನಮ್ಮನ್ನೆಲ್ಲ ಶಾನೆ ಗೌರವದಿಂದ ನೋಡೋಣಕ ನಾವು ಅದಕ್ಕೆ ತಕ್ಕನಾಗಿ ನಡ್ಕೋಬೇಕು. ಅದು ಅಲ್ಲದೆ ಇಂಥ ಇಸಿಕೆಲ್ಲ ನಾನು ಅವ್ರ ಮುಂದೆ ಸಹಾಯ ಕೇಳ್ಕೊಂಡು ಹೋದ್ರೆ ನನ್ನ ಗೌರವ ಏನಾಗಕ್ಕಿಲ್ಲ, ನೀನೇ ಹೇಳು.
ಶಿಲ್ಪ, ನಂಗೋಸ್ಕರ ಒಂದಕ್ಕಿಂತ ಪ್ರಯತ್ನ ಮಾಡು.
ಅಣ್ಣ, ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ನಾನು ಈ ಮೂರನೇವ್ರ ವಿಚಾರವಾಗಿ ನಮ್ ಬೀಗರ್ತವ ಹೋಗ್ಬಿಟ್ಟು ತಲೆ ಕೆರ್ಕೊಂಡು ನಿಂತ್ಕೊಳ್ಳೋದು ನಂಗೆ ಇಷ್ಟವಾಗಿಲ್ಲ. ಒಸಿ ಅರ್ಥ ಮಾಡ್ಕೊಳ್ಳೋಣ ಅಣ್ಣ. ಒಸಿ ಮುಖ್ಯವಾದ ಕೆಲಸವಾದೆ, ಏನು ತಿಳ್ಕೊಬೇಡ. ಆಮೇಲೆ ಸಿಗ್ತೀನಿ ಕಣ, ಬರ್ತೀನಿ.
Hello, Devalapura police station.
ನನ್ನ ಹೆಸರು ವಿದ್ಯಾ ಅಂತ. ನಮ್ಮ ಅಟ್ಟಿನಲ್ಲಿ ನಾಳೆನೆ ನನ್ ಮದ್ವೆ ಏರ್ಪಾಟ್ ಮಾಡೋರೆ. ನಾನಿನ್ನು ಮೈನರ್ ಸರ್, ಹೆಂಗಾರ ಮಾಡಿ ಈ ಮದ್ವೆನ ನಿಲ್ಸಿ.
ನಿಮ್ ಕೈ ಮುಗಿತೀನಿ, ಈ ವಿಷಯನ ಯಾರಿಗೂ ಹೇಳ್ಬೇಡಿ ಅಣ್ಣ. ಬೀಗರ್ಗ್ ಗೊತ್ತಾಗ್ಬಿಟ್ರೆ ನನ್ ಮತ್ತೆ ನನ್ನನ್ನು ಸೇರಿಸಿ ಸುಟ್ಟಾಕ್ಬಿಡ್ತಾರೆ.
ಲೋ ಚೆಲ್ವಾ, ಇಷ್ಟು ಬಿರಿನೇ ಹಳೆದ್ನೆಲ್ಲ ಮರ್ತ್ಬಿಟ್ಲಾ? ನನಗೂ ಒಂದು ಟೈಮ್ ಬರ್ತದೆ, ಅವಾಗ ನಾನು ಯಾರು ಅಂತ ನಿನಗೆ ತೋರಿಸ್ತೀನಿ.
ಇನ್ನೇನು ಆರತಿ ಮಾಡಾಯ್ತಲ್ಲ, ನಡೀರಿ ಒಳಿಕೆ ಬಾವಾ.
ಕೊನ್ಗೂ ನೀನ್ ಕೊಟ್ಟ ಮಾತು ಉಳ್ಸ್ಕೊಬಿಟ್ಟೆ ವಿದ್ಯಾ, thanks.
ಈ ಸೊಸೆಯಾಗಿ ಇದು ನನ್ನ ಕರ್ತವ್ಯ ಅಕ್ಕ, ನೀವಿದಕ್ಕೆ thanks ಹೇಳೋ ಅವಶ್ಯಕತೆ ಇಲ್ಲ.
ಅವ್ವ, ಈಶ್ವರಿ, ಸಾವಿತ್ರಿ, ನಿಮ್ಗೆಲ್ರಿಗೂ ನನ್ನ ಮೇಲೆ ಸ್ಯಾನೆ ಬೇಸರ ಐತೆ ಅಂತ ನನಗೆ ಚಂದಾಗಿ ಗೊತ್ತು. ನನ್ನ ಮಗಳು ನನ್ನ ಮೊಮ್ಮಗನಿಗೆ ಜನ್ಮ ಕೊಡ್ತಿದ್ದಂಗೆನೆ ನನಗೆ ಅವಳ ಮೇಲೆ ಇದ್ದಿದ್ದ ಕೋಪ ಎಲ್ಲ ಕರ್ಗೋಯ್ತು. ಆದರೆ ಅವಳನ್ನ ನೋಡಕ್ಕೆ ಹೋಗ್ಬೇಕೋ ಬೇಡವೋ ಅಂತ ನನ್ನ ಮನಸ್ಸು ಹಿಂದಕ್ಕೆ ಮುಂದಕ್ಕೆ ಮಾಡ್ತು. ನಾನುವೇ ಸ್ವಲ್ಪ ಹಂಗೆ ಇದ್ದೆ. ಆದರೆ ಅವಳು ಸಾವು ಹೋರಾಟ ಮಾಡ್ತಾವಳೆ ಅಂತ ತಿಳಿದ ತಕ್ಷಣ ನನ್ನ ಕರಳು ಒದ್ದಾಡ್ಬಿಡ್ತು ಕಣವ. ಅದಕ್ಕೆ ನನ್ನ ಅಪ್ಪನಾಗಿ ನಾನು ಅವಳನ್ನ ಕ್ಷಮಿಸ್ಬಿಟ್ಟೆ. ಆಮೇಲೆ ನೀವು ಅಟೆಯ, ನಾನು ಹೇಳ್ದೆ ಅಂದ್ಬಿಟ್ಟು ಅವಳಿಂದ ಇಷ್ಟು ದಿನ ದೂರ ಇದ್ರಿ. ಇನ್ನು ಮುಂದ್ಗುಟ್ಟೆ ಅವಳು ಈ ಮನೆ ಮಗಳಂಗೆ ನೋಡ್ರವ. ಅವ್ವ, ಮಗಿನ ನೋಡ್ಬಿಟ್ಟು ಎಲ್ರೂ ಟೇಟ್ ನನ್ನಂಗೆ ಅವನೇ ಅಂದರು. ಆದ್ರೆ ನನಗೆ ಅವ್ನು ನನ್ನಂಗೆ ಕಾಣ್ತಾ ಇಲ್ಲ ಕಣವ. ಅವನು ಯಾರಂಗ ಅವನು ಹೇಳು?
ಯಾರಂಕಂಡ?
ಇನ್ಯಾರಂಗ ಅವನವ? ಅವನ್ನ ನೋಡ್ತಾ ಇದ್ರೆ ನಮ್ಮ ಅಪ್ಪನ ನೋಡ್ದಂಗೆ ಆಯ್ತದ ನನಗೆ.
ಹಾ, ಓ, ನಿಮ್ಮ ಅಪ್ಪನಂಗಿದಾನಿಯೇ?
ಹ್ಞೂ ಕಣವ, ನಿನ್ನ ಮರಿ ಮೊಮ್ಮಗ ನೋಡ್ತಾ ಇದ್ರೆ ನನ್ ಟೇಟ್ ನಮ್ಮ ಅಪ್ಪ ನೋಡ್ದಂಗೆ ಆಯ್ತದೆ.
ಹೌದಾ? ಎಲ್ಲಿ ತಾತ ಇಲ್ಲಿ?